ಕಳೆದ 3 ದಶಕಗಳಿಂದ ನೆನೆಗುದಿಗೆ ಬಿದ್ದಿರುವ ನೂತನ ಜಿಲ್ಲೆಗಳನ್ನ ಡಿಸೆಂಬರ್ 31ರೊಳಗೆ ಸರ್ಕಾರ ರಚನೆ ಮಾಡಿ ಘೋಷಣೆ ಮಾಡುವಂತೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿಯವರು ಆಗ್ರಹಿಸಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂತನ ಜಿಲ್ಲೆಗಳನ್ನ 2025 ಡಿಸೆಂಬರ್ 31ರೊಳಗೆ ಕ್ರಮ ವಹಿಸಿ ಹೊಸ ಜಿಲ್ಲೆಗಳನ್ನ ರಚನೆ ಮಾಡದಿದ್ರೆ, ಈ ಸರ್ಕಾರದಲ್ಲಿ ಜಿಲ್ಲೆಗಳ ರಚನೆ ಮಾಡದೆ ಹೋದ್ರೆ ಹೊಸ ಜಿಲ್ಲೆಗಳ ರಚನೆ ಮರೀಚಿಕೆಯಾಗಲಿದೆ. ಕೇಂದ್ರದ ಜನಗಣತಿ ಇಲಾಖೆಯವರು ಎಲ್ಲ ರಾಜ್ಯ ಸರ್ಕಾರಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಸುತ್ತೋಲೆಯನ್ನ ಹೊರಡಿಸಿದೆ. ರಾಜ್ಯ ಸರ್ಕಾರಗಳು ಗ್ರಾಮಗಳ, ಪಟ್ಟಣಗಳ, ನಗರಗಳ, ತಾಲೂಕುಗಳ, ಜಿಲ್ಲೆಗಳ ಗಡಿಯನ್ನ ಬದಲಾವಣೆ ಮಾಡೋದಿದ್ರೆ ಡಿಸೆಂಬರ್ 31ರೊಳಗೆ ಮಾಡುವಂತೆ ಸೂಚಿಸಿದೆ. ಆದ್ದರಿಂದ ಮುಂದೆ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಹೊಸ ಜಿಲ್ಲೆಗಳ ರಚಿಸಿ ಗಡಿಗಳನ್ನ ಗುರುತಿಸುವಂತೆ ಸರ್ಕಾರವನ್ನ ಆಗ್ರಹಿಸಿದ್ರು. ಮಹಾನಗರ ಪಾಲಿಕೆಯ ಸದಸ್ಯ ಹನುಮಂತ್ ಕೊಂಗಾಲಿ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Nizam Patel, F9 News, Belagavi.
Belagavi ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನನ್ನ ಬೆಳಗಿನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ನಾನು ಜಿಲ್ಲೆಯಲ್ಲಿ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ, ಆಗ್ರಹದ ಬಗ್ಗೆ ನಾನು ಸರ್ಕಾರವನ್ನು ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ಯಾವ ಕಳೆದ 3 ದಶಕಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ನೂತನ ಜಿಲ್ಲೆಗಳ ರಚನೆಗೆ ಈ ಸರ್ಕಾರ 2025ರ ಡಿಸೆಂಬರ್ 31ರೊಳಗಾಗಿ ಕ್ರಮ ವಹಿಸಿ ಹೊಸ ಜಿಲ್ಲೆಗಳ ಘೋಷಣೆ ಮಾಡದೆ ಹೋದರೆ ಬಹುಶಃ ಈ ಸರ್ಕಾರದ ಅವಧಿಯಲ್ಲಿ ಜಿಲ್ಲೆಗಳ ರಚನೆ ಇದೊಂದು ಮರೀಚಿಕೆ ಆಗ್ತದ, ಜಿಲ್ಲೆ ರಚನೆ ಮಾಡಲಿಕ್ಕೆ ಆಗೋದಿಲ್ಲ. ಆದ್ರಿಂದ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ, ಗೌರವಾನ್ವಿತ ಕಂದಾಯ ಸಚಿವರನ್ನ, ಗೌರವಾನ್ವಿತ ಜಿಲ್ಲೆಯ ಇಬ್ಬರೂ ಸಚಿವರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇರ್ಬೋದು, ಇಬ್ಬರೂ ಸಚಿವರಿಗೆ ನಾನು ಜಿಲ್ಲೆಯ ಜನರ ಪರವಾಗಿ ಒತ್ತಾಯ ಮಾಡ್ತೇನೆ.
ಜನರ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಬಂದ್ ಮಾಡ್ರಿ, ದಯವಿಟ್ಟು ಹೊಸ ಜಿಲ್ಲೆಗಳ ಘೋಷಣೆ ಮಾಡ್ರಿ ಅಂತಕ್ಕಂಥ ಒಂದು ಆಗ್ರಹವನ್ನ ನಾನು ತಮ್ಮ ಮೂಲಕ ಮಾಡಲಿಕ್ಕೆ ನಾನು ಬಯಸ್ತೇನೆ. ಯಾಕೆ ನಾನು 2025ರ ಡಿಸೆಂಬರ್ 31 ಅಂತ ಹೇಳಿದೆ ಅಂತಂದ್ರೆ, ಕೇಂದ್ರದ ಜನಗಣತಿ ಇಲಾಖೆ ಒಂದು ಆದೇಶವನ್ನ ಇತ್ತೀಚೆಗೆ ರಾಜ್ಯದ ಎಲ್ಲ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ. ಎಲ್ಲ ಇಲಾಖೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಏನಂತಂದ್ರೆ, 2026ರ ಏಪ್ರಿಲ್ 1ನೇ ತಾರೀಕಿನಿಂದ ನಾವು ಜನಗಣತಿಯ ಅಧಿಕೃತ ಕಾರ್ಯವನ್ನ ಪ್ರಾರಂಭ ಮಾಡೋರಿದ್ದೀವಿ. ಮೊದಲನೇ ಹಂತದಲ್ಲಿ ನಾವು ಜನವಸತಿ ಪ್ರದೇಶಗಳು ಮತ್ತು ಮನೆಗಳ ಸರ್ವೆ ಕಾರ್ಯ ಮಾಡ್ತೀವಿ. ಅದಾದಮೇಲೆ ಫೆಬ್ರವರಿ 2027ರಿಂದ ಜನಗಣತಿಯನ್ನ, ಜನಸಂಖ್ಯೆಯ ಗಣತಿಯನ್ನ ನಾವು ಮಾಡ್ತೇವೆ. ಇದಕ್ಕೆ ಸುಮಾರು ಹತ್ತತ್ರ 2 ವರ್ಷಗಳ ಕಾಲಾವಕಾಶ ಬೇಕಾಗ್ತದ. ಆದ್ರಿಂದ ರಾಜ್ಯ ಸರ್ಕಾರಗಳು ತಮ್ಮ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಗ್ರಾಮಗಳ ಗಡಿ ಇರಬಹುದು, ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ ಅವು ಗಡಿ ಇರಬಹುದು, ತಾಲೂಕಿನ ಗಡಿ ಇರಬಹುದು, ಜಿಲ್ಲೆಯ ಗಡಿ ಇರಬಹುದು ಮತ್ತು ಉಪ ವಿಭಾಗಾಧಿಕಾರಿಗಳ ಗಡಿ ಇರಬಹುದು. ಈ ಎಲ್ಲ ಗಡಿಗಳನ್ನ ನೀವು ಬದಲಾವಣೆ ಮಾಡೋದಿದ್ರೆ ಡಿಸೆಂಬರ್ 31ರೊಳಗಾಗಿ ಮಾಡಬೇಕು. ಒಂದು ವೇಳೆ ನೀವು ಅದರ ನಂತರ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲ, ಯಾಕಂದ್ರೆ ಜನಗಣತಿಗೆ ತೊಂದರೆ ಆಗ್ತದ. ಹೀಗಾಗಿ ಮಾಡೋದಿದ್ರೆ ಹೀಗೆ ಮಾಡ್ಬೇಕನ್ನುವಂಥ ಒಂದು ಸುತ್ತೋಲೆಯನ್ನ ಇವತ್ತು ಕೇಂದ್ರದ ಜನಗಣತಿ ಸಚಿವಾಲಯ ಹೊರಡಿಸಿದೆ. ಹೀಗಾಗಿ ನಾನು ಏನು ಹೇಳಿಕೊಟ್ಟಿದ್ದೀನಿ ಅಂತಂದ್ರೆ, ಜನಗಣತಿ ಒಂದ್ಸಲ ಪ್ರಾರಂಭ ಆದ ನಂತರ ಏಪ್ರಿಲ್ 26 2000 ಸುಮಾರು 2 ವರ್ಷ ಅಂದ್ರೆ 28ರ ತನಕ ಹೋಗ್ಬಿಡ್ತದ. ಯಾಕಂದ್ರೆ ನಿಜವಾದ ಜನಗಣತಿ ಪ್ರಾರಂಭ ಆಗೋದು 2027ರ ಫೆಬ್ರವರಿ. ಅಲ್ಲಿ ತನಕ ಇವರು ಅನೇಕ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗ್ತದ. ಗ್ರಾಮಗಳು ಯಾವುವು, ಜನವಸತಿ ಪ್ರದೇಶಗಳು ಯಾವುವು, ತಾಲೂಕು ಯಾವುದು ಮತ್ತು ಮನೆಗಳು ಎಷ್ಟಿದಾವೆ ಅನ್ನುವಂಥ ಮನೆ ಸರ್ವೆ ಮಾಡಿ ಆಮೇಲೆ ಅವರು ನಿಜವಾದ ಜನಸಂಖ್ಯೆಯ ಗಣತಿಯನ್ನ ಮಾಡ್ತಾರೆ. 2028ಕ್ಕ ವಾಪಸ್ ಮತ್ತೆ ಚುನಾವಣೆ ಬರುವಂತ ಸಂದರ್ಭನ ಬರ್ತದೆ. ಹೀಗಾಗಿ ಇವತ್ತು ಬೆಳಗಾವಿ ಜಿಲ್ಲೆ ಆಡಳಿತಾತ್ಮಕ ದೃಷ್ಟಿಯಿಂದ ನರಳಿ ಹೊಂಟದ. ಇವತ್ತು ಯಾವುದೇ ಒಬ್ಬನೇ ಒಬ್ಬ DC, ಒಬ್ಬರೇ ಒಬ್ಬರು SP, ಒಬ್ಬರೇ ಒಬ್ಬರು ಜಿಲ್ಲಾ ಪಂಚಾಯತಿ CEO, ಈ ತರದ ಜಿಲ್ಲಾ ಸ್ತರದ ಅಧಿಕಾರಿಗಳು ಇಷ್ಟು ದೊಡ್ಡ ಜಿಲ್ಲೆಯನ್ನ ನಿಭಾಯಿಸಲಿಕ್ಕೆ ಬಹಳ ಕಷ್ಟ ಸಾಧ್ಯವಾದಂತ ಹರಸಾಹಸವನ್ನ ಅವ್ರು ಮಾಡ್ತಾ ಇದ್ದಾರೆ.
ಮತ್ತು ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ, ಡೆವಲಪ್ಮೆಂಟ್ ದೃಷ್ಟಿಯಿಂದನೂ ಕೂಡ ನಮಗೆ ಹಿನ್ನಡೆ ಆಗ್ತಾ ಇದೆ. ಹಲವಾರು ಫಂಡ್ಗಳು ಬರುವಂಥದ್ದಿರ್ಬೋದು, ಅನುದಾನಗಳು ಬರುವಂಥದ್ದು ಇರ್ಬೋದು, ಬಂದಿರುವಂಥ ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಮಾಡುವಲ್ಲಿ ಕೂಡ ಎಲ್ಲೋ ನಾವು ವಿಫಲ ಆಗ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಏನು ಒತ್ತಾಯ ಮಾಡ್ತೀನಿ ಅಂತಂದ್ರೆ, 1973ರಲ್ಲಿ ಸರ್ಕಾರವೇ ನೇಮಕ ಮಾಡಿದಂಥ ವಾಸುದೇವ್ ಸಮಿತಿ ಇರ್ಬೋದು, ಆಯೋಗ ಇರ್ಬೋದು, 1980ರಲ್ಲಿ ಹುಂಡೇಕಾರ ಆಯೋಗ ಇರ್ಬೋದು, 84ರಲ್ಲಿ, 86ರಲ್ಲಿ PC ಗದ್ದಿಗೌಡರ ಆಯೋಗ ಇರ್ಬೋದು, 2007ರಲ್ಲಿ MB Prakash ಆಯೋಗ ಇರ್ಬೋದು. ಈ ಎಲ್ಲ ಆಯೋಗಗಳು, 4 ಆಯೋಗಗಳು ಸರ್ಕಾರ ನೇಮಕ ಮಾಡಿದಂಥ ಆಯೋಗಗಳು. ಜಿಲ್ಲೆಯ ರಚನೆ, ಹೊಸ ಜಿಲ್ಲೆಗಳ ರಚನೆಯ ವಿಷಯವನ್ನ ಸರ್ಕಾರವೇ ಎತ್ತಿತ್ತು ಮೊದಲು. ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಜಿಲ್ಲೆ ಮಾಡಬೇಕು, ಯಾವ್ದು ಮಾಡಬೇಕು ಅಂತ ಹೇಳಿ ಈ 4 ಆಯೋಗಗಳು ಕೊಟ್ಟಿರ್ತಕ್ಕಂಥ ವರದಿಯನ್ನ ಇವತ್ತು ನೀವು ಕಸದ ಬುಟ್ಟಿಗೆ ಹಾಕಿ ಅದನ್ನ ನಿರಂತರ ಚರ್ಚೆಯಲ್ಲಿ ಇಡುವಂತ ಪ್ರಯತ್ನ ಏನಿದೆ. ಹೀಗಾಗಿ ನಾನು ಆಗ್ರಹ ಮಾಡ್ತೇನೆ, ಇವತ್ತು ಇತ್ತೀಚೆಗೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆಯ ರಚನೆಗೆ ಪೂರಕವಾದಂಥ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದು ನಾವು ಪತ್ರಿಕೆ ಮುಖಾಂತರ ನೋಡ್ತೀವಿ. ನಿಮಗೆ ಇಚ್ಛಾಶಕ್ತಿ ಇದ್ರ ಡಿಸೆಂಬರ್ 31ರೊಳಗಾಗಿ ಮಾಡುವ ಮೂಲಕ ಒಂದು ಹೊಸ ಆಡಳಿತಕ್ಕೆ, ಹೊಸ ಜಿಲ್ಲೆಗಳಿಗೆ ನಾಂದಿ ಹಾಡಬೇಕನ್ನುವಂಥ ಆಗ್ರಹವನ್ನ ನಾನು ಮಾಡಲಿಕ್ಕೆ, ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ.
ಜಿಲ್ಲೆಯ.